ಮಧುಗಿರಿ ತಾಲೂಕು ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಪುರವರ ಹೋಬಳಿಯ ಕೊಂಡವಾಡಿ ಗ್ರಾಮದಲ್ಲಿ ಶ್ರೀ ಬಂಗಾರು ಕಾಟಮಲಿಂಗೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವಕ್ಕೆ ಮಾನ್ಯ ಕೇಂದ್ರ ಜಲಶಕ್ತಿ ಮತ್ತು ರೈಲ್ವೆ ಖಾತೆಯ ರಾಜ್ಯ ಸಚಿವ ಹಾಗೂ ತುಮಕೂರು ಲೋಕಸಭಾ ಕ್ಷೇತ್ರದ ಜನಪ್ರಿಯ ಸಂಸದರಾದ ವಿ ಸೋಮಣ್ಣನವರು ಆಗಮಿಸುತ್ತಿದ್ದು, ಕಾರ್ಯಕರ್ತರು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕೆಂದು ಜನಮುಖಿ ಸಂಸ್ಥೆಯ ಅಧ್ಯಕ್ಷರಾದ ಎಲ್ ಸಿ ನಾಗರಾಜರವರು ಭಕ್ತಿಪೂರ್ವಕವಾಗಿ ಮನವಿ ಮಾಡಿದರು.
ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ 26ನೇ ತಾರೀಕು ಏನು ಶಿವನ ವಿಶೇಷ ಹುಟ್ಟಿದ ದಿನ ಮತ್ತು ಸೃಷ್ಟಿಯ ಮೂಲ ಪುರುಷರ ಜನ್ಮದ ಹಿನ್ನೆಲೆ ಒಳಗಡೆ ಇಡೀ ಭಾರತ ಮಾತ್ರ ಅಲ್ಲದೆ ಇಡೀ ಜಗತ್ತಲ್ಲೇ ಶಿವನ ಆರಾಧನೆ ಮತ್ತು ಕಾರ್ಯಕ್ರಮ ನಡೀತಾ ಇದ್ದಾವೆ. ಅದೇ ರೀತಿ ಇವತ್ತು ಮಧುಗಿರಿ ತಾಲೂಕು ಕೊಂಡವಾಡಿ ಗ್ರಾಮದಲ್ಲಿ ಏನಿವತ್ತು ಉದ್ಭವ ಕಾಟಮಲಿಂಗೇಶ್ವರ ಬಂಗಾರ ಕಾಟಮಲಿಂಗೇಶ್ವರ ಜಾತ್ರಾ ಮಹೋತ್ಸವ ಕಾರ್ಯಕ್ರಮವನ್ನು 26ನೇ ತಾರೀಕಿಂದ 1ನೇ ತಾರೀಕು 26, 27, 28 1 ವಿಶೇಷವಾದ ಪೂಜಾ ಕಾರ್ಯಕ್ರಮಗಳಿದ್ದಾವೆ. ವಿಶೇಷವಾಗಿ 28ನೇ ತಾರೀಕು 101 ಎಡೆ ಮತ್ತು ಪೂಜಾ ಕಾರ್ಯಕ್ರಮ ಈಶ್ವರ ಮತ್ತು ವಿಷ್ಣು ಭಕ್ತರು, ಶಿವಭಕ್ತರು ಮತ್ತು ವಿಷ್ಣು ಭಕ್ತರ ಒಂದು ವಿಶೇಷ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮಕ್ಕೆ ಈ ಸ್ವಾಮಿಯ ಎಲ್ಲ ಭಕ್ತಾದಿಗಳು, ತಾಲೂಕಿನ ಮತ್ತು ಜಿಲ್ಲೆಯ ಎಲ್ಲ ಭಕ್ತಾದಿಗಳು, ರಾಜ್ಯದ ಎಲ್ಲ ಭಕ್ತರು ಭಾಗವಹಿಸಬೇಕು ಅಂತೇಳಿ ಈ ಒಂದು ದೇವಸ್ಥಾನದ ಸಮಿತಿಯ ನಾದ ಎಲ್ ಸಿ ನಾಗರಾಜ್ ನಾನು ಜನಮುಖಿ ಸಂಸ್ಥೆ ಮತ್ತು ಈ ಸ್ವಾಮಿಯ ಭಕ್ತನಾಗಿ ಸ್ವಾಗತವನ್ನು ಕೋರ್ತೇನೆ. ಈ ಕಾರ್ಯಕ್ರಮಕ್ಕೆ ಈ ಭಾಗದ ಸನ್ಮಾನ್ಯ ಸಂಸತ್ ಸದಸ್ಯರು ಮತ್ತು ಕೇಂದ್ರದ ರೈಲ್ವೆ ಮತ್ತು ಜಲಸಂಪನ್ಮೂಲ ರಾಜ್ಯ ಸಚಿವರು ಆದಂಥ ವಿ ಸೋಮಣ್ಣಜಿಯವರು 10:30ರಿಂದ 11 ಗಂಟೆ ಒಳಗೆ ಬರ್ತಿದ್ದಾರೆ. ಅದೇ ರೀತಿ ಪಕ್ಕದ ಕ್ಷೇತ್ರದ ನಮ್ಮ ಮಾಜಿ ಕರ್ನಾಟಕ ರಾಜ್ಯದ ವೈದ್ಯಕೀಯ ಮತ್ತು ಆರೋಗ್ಯ ಸಚಿವರಾದಂಥ ಸುಧಾಕರ್ ಅವರು ಮತ್ತು ಈಗ ಸಂಸತ್ ಸದಸ್ಯರಾದಂಥ ಸುಧಾಕರ್ ಅವರು ಬರ್ತಿದ್ದಾರೆ. ಅದೇ ರೀತಿ ನಮ್ಮ ಮಾಜಿ ಸಚಿವರು ಮಲ್ಲೇಶ್ವರಂ ವಿಧಾನಸಭಾ ಶಾಸಕರು ಮಾಜಿ ಸಚಿವರಾದಂಥ ಅಶ್ವತ್ಥನಾರಾಯಣ ಬರ್ತಾ ಇದ್ದಾರೆ. ನಮ್ಮ ಭಾರತೀಯ ಜನತಾ ಪಕ್ಷದ ಏನು ಮುಖ್ಯ ಇವರಿದ್ದಾರೆ, ಮಾಜಿ MLC ಅವರಂಥ ಅಶ್ವತ್ಥನಾರಾಯಣ ಅವರು ಬರ್ತಿದ್ದಾರೆ. ಈ ಭಾಗದಂಥ ಸುಧಾಕರ್ ಲಾಲ್ ಅವರಿಗೆ, ಆಮೇಲೆ ವಿಶೇಷವಾಗಿ ಈ ಕ್ಷೇತ್ರದ ಈ ನೆಲದ ಮಾಜಿ ಶಾಸಕರು ಆಗಿರುವಂಥ ಹಿಂದಿದ್ದಂಥವ್ರು ಅವ್ರಿಗೂ ಸ್ವಾಗತ ಮಾಡಿದ್ದೇವೆ. ಅದಲ್ಲದೆ ಮಧುಗಿರಿ ಇಲ್ಲಿ ಹಿಂದೆ ಶಾಸಕರಾಗಿದ್ದು ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಹಾಲಿ ಸಚಿವರು ಮತ್ತು ಈ ಭಾಗದ ಮುಖಂಡರು, ಕಾಂಗ್ರೆಸ್ ಪಕ್ಷದ ಹಿಂದಿನ ಅಧ್ಯಕ್ಷರಂತ ಪರಮೇಶ್ವರ್ ಅವರಿಗೂ ಸಹ ಸ್ವಾಗತ ಕೋರಿದ್ದೇವೆ. ಅವರು ಬರಲಿಕ್ಕೆ ಅವರು ಬರೋ ಸಾಧ್ಯತೆಗಳಿದ್ದಾವೆ. ಈ ಹಿನ್ನೆಲೆ ಒಳಗಡೆ ಈ ದೇವಸ್ಥಾನಕ್ಕೆ ಎಲ್ಲ ಭಕ್ತರು 27, 28 ಮತ್ತು 1ನೇ ತಾರೀಕು ಭಾಗವಹಿಸಬೇಕು, ಈ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ನಾನು ಎಲ್ಲರಿಗೂ ವಿನಯಪೂರ್ವಕವಾಗಿ ಸ್ವಾಗತವನ್ನು ಹೇಳ್ತೇನೆ. ಎಲ್ಲರಿಗೂ ನಾನು ಸುಲಭವಾಗಿ ಈ ಒಂದು ಕಾರ್ಯಕ್ರಮ ಭಾಗವಹಿಸಬೇಕು ಅಂತೇಳಿ ನಾನು ಸ್ವಾಗತ ಮಾಡ್ತಿದ್ದೇನೆ.